ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಅವರು ಫ್ರೀ ಅಂತ ಹೇಳಿದ ಹೇಳಿದ ಕೂಡಲೇ. ಆದರೆ ಮನಸ್ಸಿನಲ್ಲಿ ಒಂದು ನೋವು ಕೂಡ ಉಂಟು, ಈ ಕಾಯಿಲೆ ಗುಣ ಆಗುವುದಿಲ್ಲ ಅಂತ. ಅದು ಬೇರೆ ವಿಷಯ. ಆದರೆ ಈಗ ತಲೆ ಹೊರೆ ಸ್ವಲ್ಪ ಹೆಗಲಿಗೆ ಬಂದ ಹಾಗೆ ಆಗಿದೆ ನಮಗೆ. ನಾವು ಸುಮಾರು ಮೂರು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೇವೆ. ಟೋಟಲ್ ನಾಲ್ಕು ವರ್ಷ ಆಯಿತು. ಅಂದರೆ ಮಂಗಳೂರಿನಲ್ಲಿ ಒಂದು ಆರು ತಿಂಗಳು, ಸ್ವಲ್ಪ ಸಮಯ ಬೆಳ್ತಂಗಡಿಯಲ್ಲಿ ಎಲ್ಲ ಇದ್ದೆವು. ನಂತರ ಇಲ್ಲಿ ಶುರುವಾದ ನಂತರ ಮಂಗಳೂರಿನಲ್ಲಿದ್ದು ಬೆಳ್ತಂಗಡಿಗೆ ಬಂದಾಗ ಪ್ರಾಬ್ಲಮ್ ಆಯಿತು. ಪುನಃ ಮಂಗಳೂರಿಗೆ ಹೋದೆವು. ಮಂಗಳೂರಿಗೆ ಹೋಗಿ ಪುನಃ ಅಲ್ಲಿ ಸ್ವಲ್ಪ ಸಮಯ ಇದ್ದು ಪುನಃ ಬೆಳ್ತಂಗಡಿಗೆ ಬಂದೆವು. ಆಗ ಬೆಳ್ತಂಗಡಿಯಲ್ಲಿ ಸಮಸ್ಯೆ ಆಗ್ತದೆ ಅಂತೇಳಿ ಮತ್ತೆ ನಾವು ಇಲ್ಲಿ ಬಂದದ್ದು. ಇಲ್ಲಿ ಬಂದಾಗ ಒಂದೂವರೆ ಸಾವಿರ ಇವರ ಚಾರ್ಜ್ ಇತ್ತು. ಆದರೂ ಕೂಡ ನಮಗೇನು ತೊಂದರೆ ಆಗಲಿಲ್ಲ. ಎಲ್ಲ ವ್ಯವಸ್ಥೆ ಎಲ್ಲ ಒಳ್ಳೆಯದುಂಟು. ಟಿ ವಿ ಇದೆ, ಬೆಡ್ ಇದೆ, ಎ ಸಿ ರೂಮ್ ಇದೆ. ಮತ್ತು ಪ್ರತ್ಯೇಕ ಒಬ್ಬರೊಬ್ಬರಿಗೆ ಬೇರೆ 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 ಚಾನಲ್ನಲ್ಲಿ ಬೇರೆ ಬೇರೆ ರೀತಿಯ ಅವರಿಗೆ ಯಾವುದು ಇಂಟ್ರೆಸ್ಟ್ ಅದು ಟಿ ವಿಯಲ್ಲಿ ಕಾಣ್ತಾ ಉಂಟು. ಇದು ಹೆಡ್ಫೋನ್ ಕೊಡ್ತಾರೆ, ಟಾಯ್ಲೆಟ್, ಬಾತ್ರೂಮ್ ಎಲ್ಲ ವ್ಯವಸ್ಥೆ ಇಲ್ಲಿ ಇತ್ತು. ಆದ್ದರಿಂದ ವ್ಯವಸ್ಥೆಗಾಗಿ ಬಂದದ್ದಲ್ಲ, ನಮಗೆ ಈ ಆರೋಗ್ಯ ದೃಷ್ಟಿಯಿಂದ ಸ್ವಲ್ಪ ಇಲ್ಲಿ ಸಮಾಧಾನ ಆಯಿತು ಬಂದ ನಂತರ. ಇಲ್ಲಿ ಬಂದು ಕೂಡ ವಾರಕ್ಕೆ ಒಂದೂವರೆ ಸಾವಿರ ರೂಪಾಯಿ ದುಡ್ಡು. ನಾವು ನಾಲ್ಕು ಬಾರಿ ವಾರದಲ್ಲಿ ಎಂಟು ದಿನದಲ್ಲಿ ನಾಲ್ಕು, ಒಂದೊಂದು ಸಲ ಮೂರು, ಹೀಗೆ ನಾಲ್ಕು ಮೂರು ಸರಾಗ dayalysis ಆಗ್ತಾಯಿತ್ತು. ನಾಲ್ಕು ಬಂದರೆ ಆರು ಸಾವಿರ ರೂಪಾಯಿ, ಮೂರು ಬಂದರೆ ನಾಲ್ಕೂವರೆ ಸಾವಿರ ರೂಪಾಯಿ. ನಮಗೆ ಬಾಡಿಗೆಗೆ ಐನೂರು ರೂಪಾಯಿ ಕೊಡಬೇಕು. ನಾವು ಡೇರೆದಲ್ಲಿರೋದು, ನನ್ನ ಮಿಸ್ಸಸ್ ಸುಶೀಲ ಅಂತ. ಮತ್ತು ಇದು ಎಚ್ ಬಿಗೆ ಇಂಜೆಕ್ಷನ್ ಒಂದುಂಟು, ಅದಕ್ಕೆ ನಾಲ್ಕು ಸಾವಿರ ಆದದ್ದು, ಅದಕ್ಕೆ ರೇಟು ಎಲ್ಲ ಆಗುವಾಗ ಒಂದು ಎಂಟು ಸಾವಿರ ವಾರಕ್ಕೆ ಬೇಕು. ವರ್ಷಕ್ಕೆ ನಾಲ್ಕು ಲಕ್ಷ ನಮಗೆ ಖರ್ಚಾಗ್ತಿತ್ತು. ಅದರ ಮಧ್ಯೆ ಬೇರೆ ಎಲ್ಲ ಸಮಸ್ಯೆ ಆಯಿತು ನಮಗೆ. ಎರಡು ಸಾರಿ ಈ ಮಂಗಳೂರಿಗೆ ಹೋದೆವು. ಒಂದು ಸಲ ಒಂದು ಇಪ್ಪತ್ತು ದಿನ ಒಂದು ಆಸ್ಪತ್ರೆಯಲ್ಲಿದ್ದೆವು, ಮತ್ತು ಕೆ ಎಮ್ ಸಿಯಲ್ಲಿ ಒಂದು ಹತ್ತು ದಿನ ಇದ್ದೆವು. ಆಗ ಎಂಟು ಲಕ್ಷ ಆಯಿತು ಅಲ್ಲಿ. ಮತ್ತು ಪುನಃ ನಾವು ಇಲ್ಲಿಗೆ ಬಂದೆವು. ಇಲ್ಲಿ ಬಂದು ಒಂದು ಹದಿನೈದು ದಿವಸ ಆಗುವಾಗ ಪುನಃ ಬ್ಲಾಕ್ ಆಯಿತು ಕೈದು. ಪುನಃ ಮಂಗಳೂರಿಗೆ ಹೋದೆವು. ಪುನಃ ಐದು ದಿವಸ ಇದ್ದು ಪುನಃ ಮೂರು ಲಕ್ಷ ಆಯಿತು. ಒಟ್ಟು ಟೋಟಲಿ ನಮಗೆ ಜನ ಆಗಸ್ಟಿನಿಂದ ಹನ್ನೊಂದು ಲಕ್ಷ ಖರ್ಚಾಯಿತು. ನಾವು ಈಗ ಬದುಕುವ ಪರಿಸ್ಥಿತಿಯಲ್ಲಿ ಇಲ್ಲ. ಆ ರೀತಿಯಲ್ಲಿ ಇರುವ ಪರಿಸ್ಥಿತಿಗೆ ಪೂಜ್ಯರೊಂದು ಇದೊಂದು ಘೋಷಣೆ ಮಾಡಿದಾಗ ನಮಗೆ ನೆಮ್ಮದಿ ಆಯಿತು. ಅಂದರೆ ಇತ್ತೀಚೆಗೆ ನಾವೆಲ್ಲ ಸ್ವಲ್ಪ ಚಿನ್ನವನ್ನು ಸಮೇತ ಬ್ಯಾಂಕಿನಲ್ಲಿ ಇಟ್ಟು ಆ ದುಡ್ಡನ್ನೆಲ್ಲ ಕಟ್ಟಲಿಕ್ಕೆ ಹೋದ್ದು ಆಸ್ಪತ್ರೆಗೆ. ಈ ಪರಿಸ್ಥಿತಿ ನಮಗೆ ಆಯಿತು. ನಾವು ಟಾಪಿನಲ್ಲಿದ್ದೆವು, ಈಗ ಬಾಟಮಿಗೆ ಬಂದಿದ್ದೇವೆ. ಏನು ಮಾಡುವುದು ಅಂತ ನಮಗೆ ತೋಚಲಿಲ್ಲ. ಇವರಿಗೆ ಕೂಡ ಇಲ್ಲಿ ನಮ್ಮ ಸ್ಟಾಫ್ನವರು ಕೂಡ ನಮ್ಮ ಪರಿಸ್ಥಿತಿ ಕಂಡು ಎಲ್ಲ ಪರಿಸ್ಥಿತಿ ಇದೇ ರೀತಿ. ಆದರೆ ನಮ್ಮದು ಒಂದು ವಿಭಿನ್ನ. ಯಾಕಂದರೆ ನನ್ನ ಮಗ ಒಬ್ಬ ಪ್ರೊಫೆಸರ್ ಆಗಿದ್ದ ನಿಟ್ಟೆಯಲ್ಲಿ. ನಮಗೆ ಮತ್ತು ಇದು ದೊಡ್ಡ ಸಮಸ್ಯೆ ಆಗಲಿಕ್ಕೆ ಕಾರಣ. ಅವೊಬ್ಬ ಹೊಳೆಯಲ್ಲಿ ಸ್ನಾನ ಮಾಡುವಾಗ ಅಲ್ಲಿ ತುಂಗಭದ್ರಾ ನದಿಯಲ್ಲಿ ಅವರು ಮತ್ತೊಬ್ಬರು ಲೆಕ್ಚರ್ ಇಬ್ಬರು ಹದಿನೈದು ಜನ ಹೋದರು, ತೀರಿ ಹೋದರು. ಆಗ ನಾವು ಸಂಪೂರ್ಣವಾಗಿ ನಮ್ಮ ಏನಾಗಿದ್ದೇವೆ ಅಂತ ನಮಗೆ ಗೊತ್ತಿಲ್ಲ. ಜೀವ ಇದ್ದ ಮಾತ್ರ ಪ್ರೊಫೆಸರ್ ಆಗಿದ್ದ, ಎಚ್ ಇದು ಪಿ ಎಚ್ ಡಿ ಎಲ್ಲ ಮಾಡಿದ್ದ. ಮತ್ತು ಅವರ ಹೆಂಡತಿ ಇಲ್ಲಿ ಎಸ್ ಡಿ ಎಂ ಕಾಲೇಜಿನಲ್ಲಿ ಲೆಕ್ಚರ್. ಮತ್ತು ನಮಗೆ ನಿಟ್ಟೆಯಲ್ಲಿ ಅವನು ಅಲ್ಲಿ ಪ್ರೊಫೆಸರ್ ಆದ ಕಾರಣ ದೇರಳಕಟ್ಟೆಯಲ್ಲಿ ಅವನಿಗೆ ಸ್ವಲ್ಪ ಕನ್ಸೆಷನ್ ಇತ್ತು. ಹಾಗೆ ನಾವು ಅಲ್ಲಿ ಹೋಗ್ತಿದ್ದದ್ದು ದೇರಳಕಟ್ಟೆ. ಮತ್ತು ಅದು ಕೂಡ ನಮ್ಮದು ಇಲ್ಲದಾಯಿತು. ಆದ್ದರಿಂದ ಮತ್ತು ನಾವು ಇಲ್ಲಿಗೆ ಬರಬೇಕಾಯ್ತು. ಇದರಿಂದ ಸಂಪೂರ್ಣ ನಾವು ನೊಂದಿದ್ದೇವೆ, ಸಂಪೂರ್ಣ ಸೋತು ಹೋಗಿದ್ದೇವೆ. ಏನು ಮಾಡೋದು ಅಂತ ನಾವು ಹಲವಾರು ಬಾರಿ ಅವರ ಹತ್ರ ಮಾತಾಡ್ಲಿಕ್ಕೆ ಹೋಗುವ ಹೋಗುವ ಅಂತ ಇದ್ದೆವು. ನೋಡುವ ನೋಡುವ ಅಂತ. ಇವ ಈಗಿನ ಇವರು ಎಮ್ ಡಿ ಅವರು ತುಂಬ ಒಳ್ಳೆಯವರು. ಅವರು ಇದರ ಈ ಫ್ರೀ ಆಗುವುದಕ್ಕೆ ಕಾರಣನೇ ಅವರು. ಅವರ ಅಲ್ಲಿ ನಮ್ಮ ಪರಿಸ್ಥಿತಿಯಲ್ಲಿ ಅವರಿಗೆ ಗೊತ್ತಾಗಿ ಪೂಜ್ಯರಲ್ಲಿ ಮತ್ತು ಮಾತೃಶ್ರೀ ಅವರಲ್ಲಿ ಅವರು ಹೇಳಿದರು. ಹೇಳಿದ ಕಾರಣ ಅವರಿಗೆ ಇದು ಸರಿತಾಯ್ತು. ಅವರೀಗ ಇವರು ಮಾತಾಡುವ ಕೂಡ ಅವರು ಹೇಳಿದರು, ಈ ಮಂಗಳೂರಿಗೆ ಹೋಗಿ ಬರುವ ಪರಿಸ್ಥಿತಿ dayalysis ಅವರದ್ದು ಇದು ಮುಗಿಯದ ಕತೆ. ಆಸ್ಪತ್ರೆಗೆ ಹೋದರೆ ಆಸ್ಪತ್ರೆ, ಪೊಲೀಸ್ ಸ್ಟೇಷನ್, ಕೋರ್ಟು ಬರ್ತೇನೆ ಅಂತ ಹೇಳ್ಬಾರ್ದಂತೆ. ಆದರೆ ಈ ಕೇಸಿನವರು ಬರ್ತೇನೆ ಅಂತ ಹೇಳಬೇಕು. ಬರ್ತೇನೆ ಅಂತ ಹೇಳದಿದ್ರೆ ಅವ್ರು ಮತ್ತೆ ಬರುವುದಿಲ್ಲ ಅಂತ ಲೆಕ್ಕ. ಅಂತ ಒಂದು ಕಾಯಿಲೆ ಇದೆ, ಯಾರಿಗೂ ಕೂಡ ಬರಬಾರ್ದು. ಈ ಪರಿಸ್ಥಿತಿಯಲ್ಲಿ ನಾವು ಇದ್ದೆವು ಇಲ್ಲಿ. ಮತ್ತು ಇಲ್ಲಿಯ ಸ್ಟಾಫ್ನವರು ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ, ತುಂಬ ಒಳ್ಳೆಯವರು. ಆ ಪ್ರಮೀಳ ಎಲ್ಲರೂ ಕೂಡ ನಾವು ಹನ್ನೆರಡು ಗಂಟೆ ರಾತ್ರಿಗೆ ಬಂದರು, ನಾಲ್ಕು ಗಂಟೆ ರಾತ್ರಿಗೆ ಬರ್ತಾ ಇದ್ದೆವು. ಹಾಗೆಲ್ಲ ನಮಗೆಲ್ಲ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿ ನಮ್ಮನ್ನು ಕಳಿಸ್ತಿದ್ರು ಅವರು. ಆದ್ದರಿಂದ ಈ ಕಷ್ಟ ಕಾಲದಲ್ಲಿ ನಮಗೆ ಇದೊಂದು ಸಹಾಯ ಅಂತೂ ತುಂಬ ನಮಗೆ ಪ್ರಯೋಜನ ಆಯಿತು. ಮತ್ತು ಪೂಜ್ಯರ ಮತ್ತೊಂದು ಒಂದು ವಿಷಯ ಅಂದರೆ ಅವರು ಅವರದ್ದು ಪ್ರತಿಯೊಂದು ಕೂಡ ಬರೋ ಬಡವರ ಪರವಾಗಿರುವಂಥ ಕಾರ್ಯಕ್ರಮಗಳು. ಈಗ ಅವರು ಈ ಆರೋಗ್ಯ ಕೇಂದ್ರಕ್ಕೆ ಕೂಡ ಬಡವರಿಗೆ ಕಷ್ಟ, ಇದು ಕಾಯಿಲೆ ಶ್ರೀಮಂತರಿಗೆ ಬಡವರಿಗೆ ಒಂದೇ, ಎಷ್ಟಿದ್ರೂ ಸಾಲದು ದುಡ್ಡು. ಆದರೆ ಹೆಚ್ಚಿನವರೆಲ್ಲ ಬಡವರಿಗೆ, ಇಲ್ಲಿ ಬರುವವರೆಲ್ಲ ಬಡವರೇ ಇರುವುದು. ಅವರ ಇದನ್ನು ಕಂಡು ಅವರೊಂದು ಫ್ರೀ ಮಾಡಿದಾರಲ್ಲ, ಇದು ಗ್ರೇಟ್ ಮಾತ್ರ. ಇದು ಯಾರು ಕೂಡ ಎಷ್ಟೆಷ್ಟು ಶ್ರೀಮಂತರಿದ್ದಾರೆ, ದೊಡ್ಡ ದೊಡ್ಡ ಆಸ್ಪತ್ರೆ ಮಂಗಳೂರಿನಲ್ಲಿದೆ, ಯಾರು ಕೂಡ ಕಮ್ಮಿ ಮಾಡಿದವರು ಅಥವಾ ಫ್ರೀ ಮಾಡಿದವರು ಯಾರೂ ಇಲ್ಲ. ಇವರಿಗೊಂದು ಆ ಒಂದು ದೇವರು ಮನಸ್ಸು ಕೊಟ್ಟರು, ಅವರೊಂದು ಫ್ರೀ ಮಾಡಿದರು. ಅದೊಂದು ನಮಗೆ ಒಂದು ದೊಡ್ಡ ಒಂದು ಪ್ರಯೋಜನ ಆಗಿದೆ. ಹಾಗೆ ಎಲ್ಲ ದೃಷ್ಟಿಯಲ್ಲಿ ಕೂಡ ಇನ್ನೇನು ಮಾಡೋದು, ಎಷ್ಟುವರೆಗೆ ಆಗ್ತದೆ ಅಲ್ಲಿವರೆಗೆ ಬರಬೇಕು. ಬಾಕಿ ಖರ್ಚುಂಟು, ಎಲ್ಲ ಖರ್ಚನ್ನು ನಮಗೆ ಹೇಳಲಿಕ್ಕೆ ಆಗ್ತದೆ, ನಮ್ಮ ಪರಿಸ್ಥಿತಿಯನ್ನು ನಾವು ಹೇಳಿದ್ದು. ಆದ್ದರಿಂದ ಒಂದು ಒಳ್ಳೆಯ ಕಾರ್ಯಕ್ರಮ, ಬಡವರಿಗೆ ಪರವಾಗುವಂಥ ಒಳ್ಳೆಯ ಒಂದು ಯೋಜನೆಯನ್ನು ಅವರು ಕೊಟ್ಟದಕ್ಕೆ ಅವರಿಗೂ ಅವರ ಕುಟುಂಬಕ್ಕೂ ನಮ್ಮದು ಕೋಟಿ ನಮನಗಳನ್ನು ನಾನು ಸಲ್ಲಿಸ್ತೇನೆ. ನಮ್ಮ ಪರವಾಗಿ ಅಲ್ಲ, ಇಲ್ಲಿ ನಮ್ಮ dayalysis ಪೇಷಂಟ್ನ ಪರವಾಗಿ ನಾನು ಅವರಿಗೆ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾವು ಇಲ್ಲಿ ಅವರಲ್ಲಿ ಇರ್ತಾರೆ, ಎಲ್ಲ ಜಾತಿಯವರು ಬರ್ತಾರೆ. ನಾವು ಇಲ್ಲಿ ಹೊರಗೆ ಕೂತ್ಕೊಂಡು ನಾವು ಹೇಳೋದುಂಟು, ನಾವು ಇಲ್ಲಿ ಎಲ್ಲ ಒಂದೇ ಕುಟುಂಬದವರು ಅಂತ. ಬೇರೆ ಬೇರೆ ಜಾತಿಯವರು ಇರ್ಬೋದು, ಆದರೆ ಎಲ್ಲರೂ ಬರುವುದು ಕಷ್ಟಕ್ಕೆ. ಇಲ್ಲಿ ನಾವು ಕೂತ್ಕೊಂಡು ಒಬ್ಬರೊಬ್ಬರ ಸಮಸ್ಯೆಯನ್ನು ಮಾತಾಡ್ತಾ ಇರ್ತೇವೆ. ಇಲ್ಲಿ ಒಂದು ನಮಗೆ ಕುಟುಂಬದ ಹಾಗೆ ನಾವು ಇಲ್ಲಿ ಯಾವ ಮುಸ್ಲಿಮ್ಸ್, ಇವ ಕ್ರಿಶ್ಚಿಯನ್, ಇವ ಹಿಂದೂ, ಅವ ಇನ್ನೊಂದು, ಅದು ಏನಿಲ್ಲ. ಆ ರೀತಿಯ ಒಂದು ಹೊಂದಾಣಿಕೆಯಲ್ಲಿ ನಾವೆಲ್ಲ ಪರಿಚಯ ಉಂಟು. ಎಲ್ಲರೂ ಕೂಡ ಇಲ್ಲಿಯ ಸಿಸ್ಟರ್ಗಳಾಗಲಿ ಅಥವಾ ಅವರ ಅಕ್ಕನವರಿದ್ದರೆ ಅವರಾಗಲಿ, ಎಲ್ಲ ಈ ಆಸ್ಪತ್ರೆಯಲ್ಲಿರುವ ಎಲ್ಲ ಸಿಬ್ಬಂದಿಗಳಿದ್ದು ನನಗೆ ಪರಿಚಯ ಇದೆ. ನಾನು ಎಲ್ಲರೂ ನೋಡಿದರೆ ಮಾತಾಡ್ತೇನೆ. ಅಂದರೆ ಮೂರು ವರ್ಷದಿಂದ ಬರ್ತಾ ಇದ್ದೇನೆ. ಮತ್ತು ನಾನು ಕೂಡ ಹಾಗೆ ಎಲ್ಲರ ಹತ್ರ ಕೂಡ ಒಂದು ರೀತಿಯ ಸೌಹಾರ್ದತೆ ಇರುವಂಥದ್ದು, ಭಕ್ತಿ ಮತ್ತು ಶ್ರದ್ಧೆ ಎರಡೂ ಇದೆ. ಇಲ್ಲಿ ನಾನು ನೋಡ್ತಾ ಇರ್ತೇನೆ, ಇಲ್ಲಿ ಬಂದ ಕೂಡಲೇ ಅಲ್ಲಿ ದೇವರ ಪಟಕ್ಕೆ ಕೈ ಮುಗೀತಾರೆ ಇಲ್ಲಿಯ ಸಿಬ್ಬಂದಿಗಳು, ಪೂಜ್ಯರ ಪಟಕ್ಕೆ ಬಂದು ಕೈ ಮುಗೀತಾರೆ. ಆಗ ನಾನು ಎಣಿಸ್ತೇನೆ, ಭಕ್ತಿ ಮತ್ತು ಇವರಿಗೆ ಇದು ಉಪಕಾರ ಮಾಡಿದ ಒಂದು ಇದಿದೆ ಇಲ್ಲಿಯ ಸಿಬ್ಬಂದಿಗಳಿಗೆ. ಯಾಕೆಂದರೆ ಪೂಜ್ಯರಿಂದಾಗಿ ನಮ್ಮ ಜೀವನ ಹೋಗ್ತದೆ ಅಂತ ಇಲ್ಲಿಯ ಸಿಬ್ಬಂದಿಗಳಲ್ಲಿದೆ. ಹಾಗೆ ದೇವರ ಮೇಲೆ ಭಕ್ತಿ ಇದೆ, ಎರಡೂ ಇದೆ. ಅದೇ ರೀತಿ ಪೇಷಂಟ್ಗಳ ಹತ್ರ ಕೂಡ ಅವರಿಗೆ ಒಳ್ಳೆಯ ರೀತಿಯ ಒಂದು ಪ್ರೀತಿ ವಿಶ್ವಾಸ ಎಲ್ಲ ಇದೆ. ನಾವು ಕೂಡ ಅದನ್ನು ಉಳಿಸಿಕೊಂಡಿದ್ದೇವೆ. ಕೆಲವರೆಲ್ಲ ಬಂದ ಏನೋ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ ಅವರ ಹತ್ರ, ಆದರೂ ಕೂಡ ಅವರು ಅದನ್ನು ಮೈಗೆ ಹಚ್ಚಿಕೊಳ್ಳುವುದಿಲ್ಲ, ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸ್ತಾರೆ. ಆದ್ದರಿಂದ ಇಂಥ ಒಂದು ಜಾರಿ ಮಾಡಿದ್ದು ನಮ್ಮ ಈ ತಾಲೂಕಿನ ಜನತೆಗೆ ತುಂಬ ಒಂದು ಪ್ರಯೋಜನ ಆಗಿದೆ. ಅದು ಕೂಡ ನಮ್ಮ ಗ್ರಾಮೀಣ ಪ್ರದೇಶದ ಒಂದು ಆಸ್ಪತ್ರೆ. ಹೆಚ್ಚಿನವರು ಇಲ್ಲಾದರೆ ಮಂಗಳೂರಿಗೆ ಹೋಗಿ ಬರಬೇಕಾದರೆ ತುಂಬ ಖರ್ಚುಂಟು. ಸದ್ಯಕ್ಕೆ ಅಂಥ ಕಾಯಿಲೆ ಬಂದರೆ ಹೋಗ್ಬೇಕಾಗ್ತದೆ ಬಿಡಿ, ಆದರೂ ಕೂಡ ತೊಂದರೆ ಇಲ್ಲ. ಈಗ ಸ್ವಲ್ಪ ನೆಮ್ಮದಿ ಉಸಿರು ಬಿಡುವ ಹಾಗೆ ನಮಗೆ ಆಗಿದೆ. ಪೂಜ್ಯರಿಗೆ ಕೋಟಿ ಶತಕೋಟಿ ನಮನಗಳು.
ನೀವು ಈಗಲೇ ಹೇಳ್ತಿದ್ರಿ ಕಾವಂತರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಈಗಿನ ಸಮಾಜಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ನೋದನ್ನೆಲ್ಲ
ಹೌದು ಹೌದು ಅದು ಅವರ ಒಳ್ಳೆ ಒಳ್ಳೆ ಕೆಲಸ ಈಗಿನ ಸಮಾಜಕ್ಕೆ ನಿಜವಾಗಿ ತುಂಬ ಪ್ರಯೋಜನ ಆಗಿದೆ. ನಮಗೆಲ್ಲ ಗೊತ್ತಿದೆ ಅವರು ಏನೆಲ್ಲ ಉಪಕಾರ ಮಾಡಿದ್ದಾರೆ, ಏನೆಲ್ಲ ಸಹಾಯ ಮಾಡಿದ್ದಾರೆ ಅಂತ. ಆದ್ದರಿಂದ ನಾನು ಈ ಮಾತನ್ನು ಹೇಳ್ತೇನೆ. ಯಾಕೆಂದರೆ ಇಡೀ ನಮ್ಮ ತಾಲೂಕಿನ ಜನತೆ ಇವತ್ತು ಮುಷ್ಟಿ ಹಿಡಿದು ಊಟ ಮಾಡದಿದ್ದರೆ ಪೂಜ್ಯರ ಆಶೀರ್ವಾದ ಇದೆ. ಅದು ನಾನು ಎಲ್ಲಿ ಬೇಕಾದ್ರೂ ಹೇಳ್ತೇನೆ, ಆತ್ಮಸಾಕ್ಷಿಯಾಗಿ ನಾನು ಹೇಳ್ತೇನೆ. ಇಲ್ಲಿ ಜನರು, ನನಗೆ ಎಪ್ಪತ್ತೈದು ವರ್ಷ ಆಯಿತು, ಎಂಬತ್ತ್ಮೂರರಲ್ಲಿ ಏನೋ ಯೋಜನೆ ಆಯಿತು. ನಾನು ಎಲ್ಲವನ್ನು ಕಣ್ಣಲ್ಲಿ ನೋಡಿದವ, ಕಿವಿಯಲ್ಲಿ ಕೇಳಿದವ. ಜನರು ಯಾವ ರೀತಿಯಲ್ಲಿದ್ದರು, ಈಗ ಜನರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ. ಈ ಮಟ್ಟಕ್ಕೆ ಹೋಗಲಿಕ್ಕೆ ಕಾರಣನೇ ಪೂಜ್ಯ ವೀರೇಂದ್ರ ಕಾವಂದರು ಅವರ ಗ್ರಾಮ ಅಭಿವೃದ್ಧಿ ಯೋಜನೆ ಮತ್ತು ಅವರ ಸೇವಾ ನಿರತರು, ಸೇವಾ ಪ್ರತಿನಿಧಿಗಳು ಅವರೆಲ್ಲ ಏನು ಕೆಲಸ ಮಾಡಿದ್ದಾರೆ, ಏನು ಎಷ್ಟು ಅಭಿವೃದ್ಧಿ ಆಗಿದ್ದಾರೆ, ಸಾಲ ಎಲ್ಲ ಕೊಡ್ತಾರೆ, ಅದನ್ನು ಸರಿಯಾಗಿ ಅವರಲ್ಲಿ ವಾರ ವಾರ ಬಂದು ಅವರಲ್ಲಿ ಕಟ್ತಾರೆ, ಅದನ್ನು ಕೊಂಡೋಗಿ ಅವರು ಬ್ಯಾಂಕಿಗೆ ಹಾಕ್ತಾರೆ. ಇದೆಲ್ಲ ಎಲ್ಲ ವಿಷಯದಲ್ಲಿ ಈಗ ಆರೋಗ್ಯ ದೃಷ್ಟಿಯಲ್ಲಿ ಇದಾಯ್ತಲ್ಲ, ಬೆಳ್ತಂಗಡಿ ತಾಲೂಕಿನ ಸಮಗ್ರ ದೃಷ್ಟಿ ಇದೆ. ಅವರು ಮುಟ್ಟದ ಬರೀ ಕಾಲಿನಿಂದ ಪ್ರತಿಯೊಂದು ಮನೆಗೆ ಹೋಗಿದ್ದಾರೆ. ಏನು ನಾವು ಕೊಟ್ಟ ದುಡ್ಡಿನಲ್ಲಿ ಏನು ಪ್ರಯೋಜನ ಪಡೆದಿದ್ದಾರೆ ಇವರು, ಎಷ್ಟು ಅಭಿವೃದ್ಧಿ ಆಗಿದ್ದಾರೆ ಅಂತ ಯಾರಾದರೂ ಹೋಗ್ತಾರ? ಸರ್ಕಾರ ಬೇಕಾದಷ್ಟು ಸಹಾಯ ಮಾಡ್ತಾರೆ, ಯಾರ್ಯಾರು ನುಂಗ್ತಾರೆ. ಅದರ ಧರ್ಮಸ್ಥಳದ ಯೋಜನೆಯಿಂದ ನುಂಗುವ ಪ್ರಶ್ನೆ ಇಲ್ಲ. ಎಲ್ಲರೂ ಕೂಡ ಅವರು ಕೊಟ್ಟದನ್ನು ಸರಿಯಾಗಿ ಉಪ ಉಪಯೋಗ ಮಾಡಿದ್ದಾರೆ ಇಲ್ವಾ ಅಂತ ಅವರು ಅದಕ್ಕೆ ಜನ ಇಟ್ಟಿದ್ದಾರೆ, ಅವ್ರಿಗೆ ನೋಡ್ತಾರೆ, ರಿಪೋರ್ಟ್ ಹೋಗ್ತದೆ. ಆದ್ದರಿಂದ ಅವರ ಯೋಜನೆಗಳು ಶಾಶ್ವತವಾಗಿ ಜನರಿಗೆ ಪ್ರಯೋಜನ ಆಗಿದೆ, ಅವರಿಗೆ ಮುಟ್ಟಿದೆ, ಅವರಿಗೆ ತೃಪ್ತಿ ಇದೆ. ಗ್ರಾಮಾಭಿವೃದ್ಧಿ ಯೋಜನೆ ಜನರು ಒಂದು ಜೀವನ ಮಟ್ಟ ಮೇಲೆ ಹೋಗಿದೆ ಅಂತ ಹೇಳುವಂಥ ತೃಪ್ತಿ ಪೂಜ್ಯರಿಗೂ ಇದೆ.
ಆ ಥರದ್ದು ಎಲ್ಲ ಅವರ ಯೋಜನೆಗಳು ಬಡವರ ಪರವಾಗಿರುವಂಥದ್ದೇ. ಬಡವರು ಯಾರು ಕೂಡ ಅವರ ಫೋಟೋವನ್ನಿಟ್ಟು ಪೂಜೆ ಮಾಡಬೇಕು. ನಾನು ಯೋಜನೆಯಲ್ಲಿ ಇಲ್ಲ, ಆದರೂ ಕೂಡ ನಾನು ನೋಡಿದವ, ಅವರ ಹೆಸರನ್ನು ಕೇಳಿದವ. ನನಗೆ ಒಂದು ಸುರಕ್ಷೆ ಕೊಟ್ಟಿದ್ದಾರೆ. ಯಾಕಂದರೆ ಅವರ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತಿದ್ದೆ, ಅವರಿಗೆ ಸಪೋರ್ಟ್ ಮಾಡ್ತಿದ್ದೆ. ನಮ್ಮ ಗ್ರಾಮದಲ್ಲಿ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ ಆಗಲಿ ಅಥವಾ ಕೃಷಿ ಮೇಳ ಆಗಲಿ, ಯಾವುದೇ ಅವರದ್ದು ಒಂದು ಕಾರ್ಯಕ್ರಮ ಆದರೆ ನಮ್ಮನ್ನು ಕರೀತಿದ್ರು, ಹೋಗ್ತಿದ್ರು. ನನ್ನ ಸ್ನೇಹಿತರು ತುಂಬ ಜನ ಅದರಲ್ಲಿ ಇದ್ದವರು ಈಗ ರಿಟೈರ್ಡ್ ಆಗಿದ್ದಾರೆ. ಒಬ್ಬರು ವಸಂತ ಸಾಲಿ ಅಂತ ಇದ್ದರು, ಒಬ್ಬರು ಗಂಗಾಧರ ಸಹ ರೈ ಅಂತ ಇದ್ದರು. ಅವರು ಬಂದರೆ ನಮ್ಮ ಮನೆಗೆ ಬರ್ತಿದ್ದರು. ಹಾಗೆ ಹಾಗೆ ಎಲ್ಲರೂ ಅವರ ಗ್ರಾಮಾಭಿವೃದ್ಧಿ ಯೋಜನೆ ಅವ್ರದ್ದು ಎಲ್ಲರದ್ದು ನನಗೆ ಪರಿಚಯ ಇದೆ. ಆದ್ದರಿಂದ ಅವರಿಗೆ ನಾನು ಏನು ಅಂತ ಅವರಿಗೆ ಗೊತ್ತಿದೆ, ಅವರು ಯಾರು ಅಂತ ನನಗೆ ಗೊತ್ತಿದೆ, ಪೂಜ್ಯರು ಏನು ಕೆಲಸ ಮಾಡಿದ್ದಾರೆ ಅಂತ ನನಗೆ ಗೊತ್ತಿದೆ. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ಇದು ಹೇಳುವುದೆಲ್ಲ ಸತ್ಯ ಅಲ್ಲದೆ ಮತ್ತು ಅವರ ಪರವಾಗಿ ಅಥವಾ ಅವರನ್ನು ಹೈಲೈಟ್ ಮಾಡಲಿಕ್ಕೆ ನಾವು ಯಾರು? ಅವರಿಗೆ ಒಂದು ರೋಮದ ಬೆಲೆ ನಮಗಿಲ್ಲ. ನಾವು ನೋಡಿದ್ದನ್ನು ಜನರಿಗೆ ಉಪಕಾರ ಮಾಡಿದ್ದನ್ನು ನಾವು ಹೇಳೋದು. ಇದು ಕೂಡ ದೊಡ್ಡ ಒಂದು ಸಂಗತಿ. ಒಂದು ವರ್ಷದಿಂದ ಇದರ ಬಗ್ಗೆ ಹಿಂದೆ ಇದ್ದಾರೆ ಕೆಲವರೆಲ್ಲ, ಇದು ಫ್ರೀ ಮಾಡಬೇಕು, ಜನರು ತುಂಬ ಕಷ್ಟದಲ್ಲಿದ್ದಾರೆ ಅಂತ. ಈಗ ನಮ್ಮ ಕಷ್ಟ ಈಗ ನಿಮಗೆ ಹೇಳಿದೆ, ಗೊತ್ತಾಯ್ತಲ್ಲ ನಾವು ಎಂಥ ಪರಿಸ್ಥಿತಿಯಲ್ಲಿದ್ದೇವೆ ಅಂತ. ನಾವೊಂದು ಗೌರವ, ಈಗ ನನ್ನ ಮಗ ಒಬ್ಬ ತೀರಿದ, ಇನ್ನೊಬ್ಬ ಮಗ ಇದ್ದಾನೆ, ಅವನು ಇವ ಇದ್ದಾನೆ ಅಂತ ಮಂಗಳೂರಿನಲ್ಲಿ ಸೆಟ್ಲ್ ಆದ. ಈಗ ಮನೆಯಲ್ಲಿ ನಾವಿಬ್ಬರೇ, ಅವಳನ್ನು ನೋಡಬೇಕು, ಆಸ್ಪತ್ರೆಗೆ ಕರ್ಕೊಂಡು ಬರಬೇಕು, ಮನೆಯಲ್ಲಿ ಅಡುಗೆ ಮಾಡಬೇಕು, ಮನೆಯ ಕೆಲಸ ನೋಡಬೇಕು. ಇದೇ ಆಯಿತು ನಮಗೆ, ಬೇರೆ ಏನು ಕೆಲಸನೇ ಇಲ್ಲ. ಬರುವುದು ಹೋಗುವುದು, ಬರುವುದು ಹೋಗುವುದು, ಕರ್ಕೊಂಡು ಬರುವುದು, ಮನೆಯಲ್ಲಿ ಇದು ಅಡುಗೆ ಮಾಡುವುದು. ಒಬ್ಬರ ಮನೆಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ಒಂದು ಫಂಕ್ಷನ್ಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ ನಮಗೆ. ಈ ಪರಿಸ್ಥಿತಿ ಆಗಿದೆ ಈಗ. ಇದು ಇದಾದ ಕಾರಣ ಸ್ವಲ್ಪ ನಮಗೆ ಸಮಾಧಾನ ಆಗಿದೆ. ನೋಡುವ, ದೇವರು ಏನು ಮಾಡ್ತಾರೆ ಅಂತ ನಮಗೆ ಗೊತ್ತಾಗುದಿಲ್ಲ. ಆಗಲಿ, ಆಯ್ತು ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.